ದ್ವಾರಕೆ ಇತಿಹಾಸ ಪ್ರಸಿದ್ಧ ಶ್ರೀ ಕೃಷ್ಣನ ನಿರ್ಮಿಸಿದಂತಹ ದ್ವಾರಕೆ. ದ್ವಾರಕೆಯು ಭಾರತದ ಪವಿತ್ರ ನಗರಗಳಲ್ಲಿ ಒಂದಾಗಿದೆ. ಗುಜರಾತ್ ರಾಜ್ಯದ ಜಮ್ನಾನಗರ ಜಿಲ್ಲೆಯಲ್ಲಿ ಅರಬ್ಬಿ ಸಮುದ್ರದ ತೀರದಲ್ಲಿ ಸ್ಥಿರವಾಗಿದೆ. ಈ ನಗರ ಪುರಾಣಗಳಲ್ಲಿ ಮಹತ್ವಪೂರ್ಣವಾಗಿದ್ದು, ಇದು ಶ್ರೀ ಕೃಷ್ಣನ ರಾಜ್ಯದ ರಾಜಧಾನಿಯಾಗಿತ್ತು. ದ್ವಾರಕೆಯು ಹಿಂದೂ ಧರ್ಮದ ಪ್ರಖ್ಯಾತ ತೀರ್ಥಕ್ಷೇತ್ರವಾಗಿದ್ದು, ಜ್ಯೋತಿರ್ಲಿಂಗ ಹಾಗೂ ಚಾರಧಾಮ ಯಾತ್ರೆಯ ಪ್ರಮುಖ ಭಾಗವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ದ್ವಾರಕೆಯನ್ನ ಶ್ರೀಕೃಷ್ಣನು ಸ್ಥಾಪಿಸಿದ್ರು. ಆ ಪ್ರದೇಶದಲ್ಲಿ ವಾಸ ಮಾಡುವ ಜನರ ಹಿತದೃಷ್ಟಿಯಿಂದ ಶ್ರೀಕೃಷ್ಣನು ಮಥುರಾ ನಗರದಲ್ಲಿ ಯುದ್ಧವನ್ನ ಪರಿತ್ಯಜಿಸಿದ್ರು ಹಾಗೂ ದ್ವಾರಕಾ ನಗರವನ್ನ ಸೃಷ್ಟಿ ಮಾಡಿದ್ರು. ಶ್ರೀಕೃಷ್ಣನು ಈ ಹಿಂದೆ ಕಂಸನನ್ನ ಕೊಂದಿದ್ರು ಹಾಗೂ ಉಗ್ರಸೇನನನ್ನ ಮಥುರಾದ ರಾಜನನ್ನಾಗಿ ಮಾಡಿದ್ರು. ಕೋಪೋದ್ರಿಕ್ತನಾದಂತಹ ಕಂಸನ ಮಾವ ಜರಾಸಂಧ ಅವನ ಸ್ನೇಹಿತ ಕಲಾಯುವನ್ ಜೊತೆ ಸೇರಿ ಮಥುರಾದ ಮೇಲೆ ಹದಿನೇಳು ಬಾರಿ ದಂಡೆತ್ತಿ ಬಂದಿದ್ರು. ಜನರ ಸುರಕ್ಷತೆಗಾಗಿ ಕೃಷ್ಣ ಹಾಗೂ ಯಾದವರು ಸೇರಿ ರಾಜಧಾನಿಯನ್ನ ಮಥುರಾದಿಂದ ದ್ವಾರಕಾ ನಗರಕ್ಕೆ ಬದಲಾಯಿಸೋದಕ್ಕೆ ತೀರ್ಮಾನ ಮಾಡಿದ್ರು. ಭಗವಾನ್ ಕೃಷ್ಣನ ಆದೇಶದಂತೆ ವಿಶ್ವಕರ್ಮನು ಈ ನಗರವನ್ನ ನಿರ್ಮಿಸಿದನು. ಸೌರಾಷ್ಟ್ರದ ಪಶ್ಚಿಮ ತೀರಗಳ ಹತ್ತಿರದ ಸಮುದ್ರದಿಂದ ಈ ಪ್ರದೇಶವನ್ನ ಮೇಲಕ್ಕೆತ್ತಲಾಗಿದೆ. ಈ ನಗರವನ್ನ ಇಲ್ಲಿ ಸರಿಯಾಗಿ ಯೋಚಿಸಿ ನಿರ್ಮಿಸಲಾಗಿತ್ತು. ಗೋಮತಿ ನದಿಯ ದಂಡೆಯ ಮೇಲಿರುವಂತಹ ದ್ವಾರಕಾ ನಗರವನ್ನ ಸರಿಯಾಗಿ ನಕ್ಷೆ ತಯಾರಿಸಿ ನಿರ್ಮಿಸಲಾಗಿತ್ತು.
ಈ ನಗರವನ್ನ ದ್ವಾರಾಮತಿ, ದ್ವಾರಾವತಿ ಮತ್ತು ಕುಶಸ್ಥಲಿ ಎಂದು ಸಹ ಕರೆಯಲಾಗುತ್ತೆ. ಇದು ಸುವ್ಯವಸ್ಥಿತವಾದಂತಹ ರಚನೆಯಾದ ಆರು ಕ್ಷೇತ್ರಗಳನ್ನ ಹೊಂದಿದೆ. ವಸತಿ ಪ್ರದೇಶಗಳು, ವಾಣಿಜ್ಯ ವಲಯಗಳು, ಅಗಲವಾದಂತಹ ರಸ್ತೆಗಳು, ವ್ಯಾಪಾರಿ ಮಳಿಗೆಗಳ ಸಂಕೀರ್ಣಗಳು, ಅರಮನೆಗಳು ಹಾಗೂ ಹಲವಾರು ಸಾರ್ವಜನಿಕರಿಗೆ ಉಪಯೋಗವಾಗುವಂತಹವು ಸಹ ಇದರಲ್ಲಿದೆ. ಸುಧರ್ಮ ಸಭಾ ಎಂದು ಕರೆಯಲ್ಪಡುವಂತಹ ಒಂದು ವಿಶಾಲವಾದ ಕೋಣೆಯನ್ನ ಸಾರ್ವಜನಿಕ ಸಭೆಗಳನ್ನ ನಡೆಸುವುದಕ್ಕಾಗಿ ನಿರ್ಮಿಸಲಾಗಿದೆ. ಒಂದು ಒಳ್ಳೆಯ ಸಮುದ್ರದ ಬಂದರನ್ನ ಹೊಂದಿರುವುದು ಈ ನಗರದ ಹೆಗ್ಗಳಿಕೆಯಾಗಿದೆ. ಈ ನಗರವು ಬಂಗಾರ, ಬೆಳ್ಳಿ ಮತ್ತು ಇತರೆ ಬೆಲೆ ಬಾಳುವಂತಹ ಕಲ್ಲುಗಳನ್ನ ಹೊಂದಿದೆ. ಏಳು ಲಕ್ಷ ಅರಮನೆಗಳನ್ನ ಹೊಂದಿದೆ. ಭಗವಾನ್ ಕೃಷ್ಣನ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರು ಕೂಡ ತಮ್ಮದೇ ಅರಮನೆಗಳನ್ನ ಹೊಂದಿದ್ರು. ಇದಲ್ಲದೆ ಎಲ್ಲ ಕಾಲದ ಹೂಗಳು ಹಾಗೂ ಸುಂದರ ಸರೋವರಗಳನ್ನ ಹೊಂದಿರುವಂತಹ ಮನೋಹರವಾದ ಉದ್ಯಾನಗಳನ್ನ ಈ ನಗರವು ಹೊಂದಿದೆ.
ಗಾಂಧಾರಿಯ ಶಾಪದಿಂದಾಗಿ ಶ್ರೀಕೃಷ್ಣನ ಅಂತ್ಯದ ನಂತರ ಇಡೀ ಯಾದವ ಕುಲದ ನಾಶದೊಂದಿಗೆ ಸುಂದರ ಮನಮೋಹಕ ದ್ವಾರಕೆಯು ಸಮುದ್ರದ ಪಾಲಾಗಿದೆ. ಇದರ ಕುರುಹುಗಳು ಇತ್ತೀಚೆಗೆ ಸಮುದ್ರದ ಆಳದಲ್ಲಿ ಸಿಕ್ಕಿವೆ. ಮಾನ್ಯ ನರೇಂದ್ರ ಮೋದಿಯವರು ಕೂಡ ಈ ನಗರಕ್ಕೆ ಹೋಗಿ ಬಂದಿದ್ದಾರೆ. ನಮ್ಮ ಇತಿಹಾಸದಲ್ಲಿ ಅಗೆದಷ್ಟು ಸಿಗುವಂತಹ ಅದ್ಭುತವಾಗಿರ್ತಕ್ಕಂಥ ಮನಮೋಹಕ ರೋಚಕ ಕುರುಹುಗಳಿವೆ. ಇನ್ನಷ್ಟು ಅಗೆಯುವ ಕೆಲಸ ನಮ್ಮದಾಗಿದೆ. ಇದಾಗಿತ್ತು ದ್ವಾರಕೆಯ ಬಗ್ಗೆ ಮಾಹಿತಿ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ರೋಚಕ ವಿಷಯದೊಂದಿಗೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.